ಅಮೆರಿಕಕ್ಕೂ ತಟ್ಟಿದ ಆರ್ಥಿಕ ಬಿಸಿ, argentina ರುಪಿ ಮೌಲ್ಯ ಐವತ್ತರಷ್ಟು ಕುಸಿತ, ವಿಶ್ವದ ಆರ್ಥಿಕ ಶಕ್ತಿಗೆ ಒಡೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಈ economic crisis ಅನ್ನೋ ಪದ ಹೆಚ್ಚು ಕೇಳ್ತಾ ಇದ್ದೀವಿ. ಯಾಕಂದ್ರೆ ಇತ್ತೀಚೆಗೆ ಎಲ್ಲಿ ನೋಡಿದ್ರೂ ಈ ಆರ್ಥಿಕ ಮುಗ್ಗಟ್ಟು, ಆರ್ಥಿಕ ಅಭಿವೃದ್ಧಿಗೆ ಕುಂಠಿತವನ್ನು ಉಂಟು ಮಾಡ್ತಾ ಇರೋದಂಥ ವಿಚಾರ ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದೇ. ಮೊನ್ನೆ ಮೊನ್ನೆಯಷ್ಟೇ ನಾವು ನೋಡಿದಾಗೆ ಚೀನಾದ ಆರ್ಥಿಕತೆ ಕುಸಿತ ಎನ್ನುವಂತಹ ಸುದ್ದಿಗಳನ್ನು ಓದಿದ್ವಿ. ಚೀನಾ ಸಾಲದ ಸುಳಿಯಲ್ಲಿ ಸಿಲುಕಿತ್ತ ಅನ್ನುವಂತಹದ್ದು. ಅದೇ ಬಿಸಿ ಇದೀಗ ಅಮೆರಿಕಕ್ಕೂ ತಟ್ಟಿದೆ. ಅದೇನಪ್ಪ ಅಮೆರಿಕದ ಆರ್ಥಿಕತೆ ಕುಸಿತ ಅಂತ ಅಂದರೆ, ಖಂಡಿತವಾಗಿಯೂ ಅಮೆರಿಕದ ಆರ್ಥಿಕತೆ ಕುಸಿದಿಲ್ಲ, ಆದರೆ ಅಮೆರಿಕ ಖಂಡಕ್ಕೆ ಇದರ ಬಿಸಿ ತಟ್ಟಿದೆ. ಹಾಗಾದರೆ ಏನದು ಸ್ಟೋರಿ, ಅದೆಲ್ಲವನ್ನ ಈ ಸ್ಟೋರಿಯಲ್ಲಿ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಹೌದು ಸ್ನೇಹಿತರೆ, ಈಗಾಗಲೇ ದೊಡ್ಡ ದೊಡ್ಡ ದೇಶಗಳಾದ ಅಮೆರಿಕ, ಚೀನಾ, ಇನ್ನು ಯಾವುದು ಇಂಗ್ಲೆಂಡ್ ಇರಬಹುದು, ರಷ್ಯಾ, ಫ್ರಾನ್ಸ್ ಇವೆಲ್ಲವೂ ಕೂಡ ಆರ್ಥಿಕವಾಗಿ ಬಲಿಷ್ಠ ಆಗ್ತಾ ಇದ್ದಾವೆ. ಅದರ ಜೊತೆಯಲ್ಲೇ ಕೆಲವೊಂದು ಒತ್ತಡಗಳು ಈಗ ಆ ಆರ್ಥಿಕ ವ್ಯವಸ್ಥೆಗೆ ಒತ್ತಡವನ್ನು ನೀಡ್ತಾ ಇದ್ದಾವೆ. ಕರೋನಾದಿಂದ ಈಗಾಗಲೇ ಚೀನಾಕ್ಕೆ ಎಂತಹ ಹೊಡೆತ ಆಗಿದೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದೇ. ಇದೀಗ ಅಮೆರಿಕದ ದಕ್ಷಿಣ ಅಮೆರಿಕ ಏನಿದೆ ಅದರ ಖಂಡದ ಒಂದು ದೇಶವಾದಂತಹ ಅರ್ಜೆಂಟೈನಾಕ್ಕೆ ಈಗ ಆರ್ಥಿಕ ಹೊಡೆತ ಶುರುವಾಗಿದೆ. ಅದೇ ಕಾರಣಕ್ಕೆ ಈಗ ಅಲ್ಲಿ ಬಂದಿರುವಂತಹ ಹೊಸ ಸರ್ಕಾರದ ಮುಖ್ಯಸ್ಥರು ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಅದೇನಪ್ಪ ಅಂತಹ ತೀರ್ಮಾನ ಅಂದರೆ, ತನ್ನ ಕರೆನ್ಸಿಯ ಮೌಲ್ಯವನ್ನು ಶೇಕಡ ಐವತ್ತೆರಡರಷ್ಟನ್ನು ಕಡಿಮೆ ಮಾಡಿದ್ದಾರೆ. ಇದರಿಂದ ಅಲ್ಲಿನ ಜನರಿಗೆ ತೊಂದರೆ ಸ್ಟಾರ್ಟ್ ಆಗಿದೆ. ಆ ಕಾರಣದಿಂದ ಬೀದಿಗಿಳಿದಿದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಯಾಕಂದರೆ ಹಣದುಬ್ಬರ ಹೆಚ್ಚಾಗಿದೆ, ಕೊಳ್ಳುವ ಶಕ್ತಿ ಕಡಿಮೆ ಆಗಿದೆ. ಸೊ ಆ ಕಾರಣದಿಂದ ಇದೀಗ ಅಲ್ಲಿನ ಜನರು ತುಂಬ ಕಷ್ಟಪಡ್ತಾ ಇದ್ದಾರೆ. ಸೊ ಹಾಗಾದರೆ ಹಂಗಂತ ಹೇಳ್ಬಿಟ್ಟು ಏನಾದರೂ argentina ಏನಾದರೂ ಬಡ ರಾಷ್ಟ್ರನ, ವೆನಿಜುಲಾ ಥರ ಏನಾದರೂ ಕರೆನ್ಸಿ ಇದಾಯ್ತಾ ಅಂದರೆ ಖಂಡಿತವಾಗಿಯೂ ಇಲ್ಲ. ಯಾಕಂದರೆ argentina ಒಂದು ಶ್ರೀಮಂತ ರಾಷ್ಟ್ರ. ಹೌದು ಸ್ನೇಹಿತರೆ, argentina ಇದೊಂದು ದಕ್ಷಿಣ ಅಮೆರಿಕದ ದೇಶವಾಗಿದೆ. ಅಲ್ಲದೆ ದಕ್ಷಿಣ ಅಮೆರಿಕದಲ್ಲಿ ಎರಡನೇ ಅತಿದೊಡ್ಡ ರಾಷ್ಟ್ರೀಯ ಆರ್ಥಿಕತೆ ನೆನಪಿರಲಿ. argentina ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳಲ್ಲಿ ಅತಿ ಮುಂದೆ ಇದ್ದು ಹೆಚ್ಚು ಸಾಕ್ಷರತೆಯನ್ನು ಹೊಂದಿದೆ. ಜನಸಂಖ್ಯೆಯು ಕೂಡ ಅದಕ್ಕೆ ತಕ್ಕಂತೆಯೇ ಇದೆ. ಇನ್ನು ರಫ್ತು ಆಧಾರಿತ ಕೃಷಿ ವಲಯ ಮತ್ತು ವೈವಿಧ್ಯಮಯ ಕೈಗಾರಿಕಾ ನೆಲೆಯನ್ನು ಇದು ಒಳಗೊಂಡಿರುವಂತಹದ್ದು. ಇದಷ್ಟೇ ಅಲ್ಲದೆ ಅರ್ಜೆಂಟೈನಾದಲ್ಲಿ ಶ್ರೀಮಂತ ನೈಸರ್ಗಿಕ ಸಂಪನ್ಮೂಲಗಳಿವೆ. ಆ ಕಾರಣದಿಂದ ಇದು ಮತ್ತಷ್ಟು ಬಲಿಷ್ಠವಾಗಿದೆ. ಅಂದರೆ ಎರಡು ಸಾವಿರದ ಇಪ್ಪತ್ತಕ್ಕೂ ಕಡಿಮೆ, ಅಂದರೆ ಹತ್ತೊಂಬತ್ತನೇ ಶತಮಾನದಲ್ಲಿ ಅಷ್ಟು ಬಲಿಷ್ಠವಾಗಿರಲಿಲ್ಲ. ಆದರೆ ಇಪ್ಪತ್ತನೇ ಏನು ಶತಮಾನ ಇದೆ ಅದರಲ್ಲಿ ಹೆಚ್ಚು ಆರ್ಥಿಕತೆಯಾಗಿ ಅಂದರೆ ಆರ್ಥಿಕವಾಗಿ ಬಲಿಷ್ಠವಾಗುವಂತಹ ದೇಶವಾಗಿ ಯಾವುದು argentina ಹೊರಹೊಮ್ಮಿದೆ. ಇನ್ನೊಂದು ವಿಚಾರ ಅಂದರೆ ಇದೀಗ ಜಾಗತಿಕ ಹತ್ತು ಅತ್ಯಧಿಕ ತಲಾದಾಯಗಳನ್ನು ಹೊಂದಿದ ದೇಶಗಳಲ್ಲಿ ಇದು ಕೂಡ ಒಂದಾಗಿದೆ. ಅಂದರೆ ಕೆನಡಾ ಮತ್ತು ಆಸ್ಟ್ರೇಲಿಯಾಕ್ಕೆ ಸರಿಸಮವಾಗಿತ್ತು. ಫ್ರಾನ್ಸ್ ಮತ್ತು ಇಟಲಿಯನ್ನು ಎರಡನ್ನೂ ಮೀರಿಸುವಂತಹ ಆರ್ಥಿಕತೆಯನ್ನು ಹೊಂದಿರುವಂಥದ್ದು. ಇದೀಗ argentina ಶೇಕಡ ಐವತ್ತೆರಡರಷ್ಟನ್ನು ತನ್ನ ಕರೆನ್ಸಿಯಿಂದ ಮೌಲ್ಯವನ್ನು ಕಡಿಮೆ ಮಾಡಿದೆ. ಅದೇ ಅದಕ್ಕೆ ಕಾರಣ ಯಾರಪ್ಪ ಅಂದರೆ ಅಲ್ಲಿನ ಹೊಸದಾಗಿ ಬಂದಿರುವಂಥ ಸರ್ಕಾರದ ಜೆಮಿಯರ್ ಮಿಲೈ ಎನ್ನುವಂತಹ ನೂತನ ಅಧ್ಯಕ್ಷ. ಇನ್ನು ಇವ್ರು ಹೇಳ್ತಾ ಇರುವಂತಹದ್ದು ಏನಂತ ಅಂದರೆ ಮುಂದೆ ಪರಿಸ್ಥಿತಿ ಬಿಗಡಾಯಿಸಬಹುದು, ಆ ಕಾರಣದಿಂದ ನಾವು ಹೀಗೆ ಮಾಡ್ತಾ ಇದ್ದೀವಿ ಎನ್ನುವಂತಹದ್ದನ್ನು ಹೇಳಿದ್ದಾರೆ. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಈಗ ನಾನ್ನೂರು ಅಂದರೆ ಒಂದು ಡಾಲರ್ಗೆ ನಾನ್ನೂರು ಪೀಸೋವನ್ನು ಕೊಡಬೇಕಿತ್ತು. ಈಗ ಅದರ ಮೌಲ್ಯವನ್ನು ಕಡಿಮೆ ಮಾಡಿರೋದ್ರಿಂದ ಎಂಟುನೂರು ಪೀಸೋವನ್ನು ಒಂದು ಡಾಲರ್ಗೆ ಕೊಡಬೇಕಾಗುತ್ತೆ. ಅಂದರೆ ಜನರು ಅಲ್ಲಿ ಕೊಳ್ಳುವಂಥ ಶಕ್ತಿ ಏನಾಗಬಹುದು ನೀವೇ ಯೋಚನೆ ಮಾಡಿ. ಈಗ ನೀವು ಫಾರ್ ಎಕ್ಸಾಂಪಲ್ ಆಗಿ ನಿಮಗೆ ಐವತ್ತು ರೂಪಾಯಿಗೆ ಒಂದು ಬೆಡ್ ಸಿಗ್ತಾ ಇರುತ್ತೆ, ಸಡನ್ನಾಗಿ ನೂರು ರೂಪಾಯಿಗೆ ಒಂದು ಬೆಡ್ ಸಿಗುತ್ತೆ ಅಂದರೆ ನಿಮ್ಮ ಸ್ಯಾಲ್ರಿ ಏನಿರುತ್ತೆ, ನಿಮ್ಮ ಖರ್ಚು ಏನಿರುತ್ತೆ, ಏನಾಗುತ್ತೆ ಹೇಳಿ? ಅದಕ್ಕೋಸ್ಕರ ಅಲ್ಲಿನ ಜನರು ಇದೀಗ ರೊಚ್ಚಿಗೆದ್ದಿದ್ದಾರೆ. ಇನ್ನು ಇಲ್ಲಿನ ಆರ್ಥಿಕ ಸಚಿವರು ಮಾತನಾಡಿ ಒಂದು ಮಾತನ್ನು ಹೇಳಿದ್ದಾರೆ. ಇನ್ನು ಕೆಲ ತಿಂಗಳವರೆಗೆ ನಾವು ಇಂತಹ ಕ್ರಮವನ್ನು ಕೈಗೊಳ್ಳಬೇಕು, ಯಾಕಂದರೆ ಮುಂದಾಗುವಂತಹ ಆರ್ಥಿಕತೆಯ ಅಳಿತಪ್ಪುವಂತಹದ್ದನ್ನು ನಾವು ಇದೀಗ ನಿಲ್ಲಿಸಬೇಕು ಅನ್ನುವಂಥ ಕಾರಣಕ್ಕೆ ಇದನ್ನು ತೆಗೆದುಕೊಂಡಿದ್ದೀವಿ ಅಂತ ಹೇಳಿದ್ದಾರೆ. ಒಟ್ಟಿನಲ್ಲಿ ಸ್ನೇಹಿತರೆ, ಈ ಕಾರಣದಿಂದ ಅಲ್ಲಿ ಏನೆಲ್ಲ ಆಗ್ತಾ ಇದ್ದಾವೆ ಅಂದರೆ ಸಾರ್ವಜನಿಕ ಯೋಜನೆಗಳು ಗುತ್ತಿಗೆ ಏನಿರುತ್ತೆ ಅದು ರದ್ದಾಗಿದೆ, ಸರ್ಕಾರಿ ನೌಕರಿಗಳ ನೇಮಕಾತಿ ರದ್ದಾಗಿದೆ, ಸಬ್ಸಿಡಿ ರದ್ದಾಗಿದೆ, ಇಂಧನ ಸಬ್ಸಿಡಿ ರದ್ದಾಗಿದೆ. ಅರ್ಜೆಂಟೈನಾ ಸರ್ಕಾರ ತುರ್ತಾಗಿ ಏನೇನು ಮಾಡಬೇಕು ಅದೆಲ್ಲವೂ ಕೂಡ ಈಗ ನಿಂತೋಗಿದೆ. ಇನ್ನು ದಕ್ಷಿಣ ಆಫ್ರಿಕಾ ಖಂಡದ ಅರ್ಜೆಂಟೈನಾ ದೇಶದಲ್ಲಿ ಹಣದುಬ್ಬರ ವಿಪರೀತವಾಗಿ ಹೋಗಿದೆ. ಇಲ್ಲಿ ಶೇಕಡ ನೂರ ನಲವತ್ತ್ಮೂರರಷ್ಟು ಹಣದುಬ್ಬರ ಇದ್ದು ಶೇಕಡ ನಲವತ್ತರಷ್ಟು ಬಡತನಕ್ಕೆ ಸಿಲುಕಿದ್ದಾರೆ. ಸಾಲದ ಸಮಸ್ಯೆ ಅಂತೂ ಅತಿ ಹೆಚ್ಚಾಗಿದೆ. ಒಟ್ಟಿನಲ್ಲಿ ಸ್ನೇಹಿತರ, ಏನಂದರೆ ಇದೀಗ ಅರ್ಜೆಂಟೈನಾ ತೆಗೆದುಕೊಂಡಿರುವ ನಿರ್ಧಾರದಿಂದ ದೊಡ್ಡ ಹೊಡೆತವನ್ನು ಅಲ್ಲಿನ ಜನರು ಅನುಭವಿಸ್ತಿದ್ದಾರೆ. ಅದು ಕೂಡ ದಕ್ಷಿಣ ಅಮೆರಿಕದ ಅತಿ ದೊಡ್ಡ ಅಂದರೆ ಎರಡನೇ ಆರ್ಥಿಕ ಶಕ್ತಿಯಾಗಿರುವಂತಹ ಅರ್ಜೆಂಟೈನಾದಲ್ಲೇ ಇಂತಹ ಗತಿಯಾದರೆ ಇನ್ನಿನ ಮುಂದಿನ ದಿನಗಳಲ್ಲಿ ಯಾವೆಲ್ಲ ದೇಶಗಳು ಇಂತಹ ಪರಿಸ್ಥಿತಿಯನ್ನು ಎದುರಿಸ್ತವೋ ಗೊತ್ತಿಲ್ಲ. ಸದ್ಯ ಅಂತೂ ಚೀನಾ ಕೊಡ್ತಾ ಬಿದ್ದಿದೆ, ಈಗ ಅರ್ಜೆಂಟೈನಾಗೆ ಬಿದ್ದಿದೆ, ವೆನಿಜುಲಾಗಾಗಿದೆ, ನಮ್ಮ ಪಕ್ಕದ ಪಾಕಿಸ್ತಾನಕ್ಕೂ ಕೂಡ ಆಗಿದೆ. ಇದೇ ಪರಿಸ್ಥಿತಿ ಮುಂದುವರೆದರೆ ಕಷ್ಟ. ಸೊ ಇಂತಹದೇ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion T V Kannada.